ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಲ್ವಾ? ನಾನು ನಿಮ್ಮ ಗೆಳತಿ ಕಾವೇರಿ. ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ಬೇಗ ಫಾಸ್ಟಾಗಿ ಮತ್ತು ತುಂಬ ಈಸಿಯಾಗಿ ಮಾಡೋಣ ಬನ್ನಿ. ನೋಡ್ತಾ ಇದ್ರಲ್ಲ, ಗ್ರೀನ್ ಚಿಲ್ಲಿ ಹಸಿ ಮೆಣಸಿನ್ಕಾಯಿ, ಇವು ದಪ್ಪ ಇರುತ್ತಲ್ಲ ಅದು, ಸೊ ಖಾರ ಇರಲ್ಲ. ಅದಕ್ಕೆ ಜಸ್ಟ್ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಮಾನಲ್ಲಿ ಚಟ್ಪಟ್ ಮಾಡಿಬಿಡೋಣ ಬರ್ರಿ, ಬೇಗ ಆಗುತ್ತೆ. ಮತ್ತು ಆದರೆ ಇದು ಮೆಣಸಿನ್ಕಾಯಿ ಮಾತ್ರ ಖಾರ ಇರಬಾರ್ದು, ಸ್ಪೈಸಿ ಅಲ್ಲ, ದಪ್ಪ ದಪ್ಪ ಇರ್ತವೆ ಬಜ್ಜಿಗಂತಲೇ. ಸೊ ಅದನ್ನು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೀನಿ. ಸೊ ಸ್ವಲ್ಪನೂ ಸ್ಪೈಸಿ ಇರಲಿಲ್ಲ ಅವು, ಹಾಗಾಗಿ ಸ್ವಲ್ಪ ಕಡಲೆ ಹಿಟ್ಟು ಜಸ್ಟ್ ಬೈಂಡಿಂಗಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಬೈಂಡಿಂಗ್ ಎಷ್ಟು ಬೇಕಲ್ಲ ನೋಡಿ ಹಾಕ್ಕೊಳ್ಳಿ. ನೀವು ಇದೇ ರೆಸಿಪಿನ ಕ್ಯಾಪ್ಸಿಕಮಲ್ಲೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಕ್ಯಾಪ್ಸಿಕಮ್ ಇನ್ನೂ ಟೇಸ್ಟಿಯಾಗುತ್ತೆ. ಸೊ ಕ್ಯಾಪ್ಸಿ ಕ್ಯಾಪ್ಸಿಕಮ್ ಇರಲಿಲ್ಲ, ಸೊ ಹಸಿಮೆಣ್ಸಿನ್ಕಾಯಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಳದಿ, ಅರ್ಶಿಣ ಪುಡಿ, ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ಅಜ್ವಾನನ್ನು ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಸ್ಟ್ ಬೈಂಡಿಂಗ್ ಆಗಬೇಕದು, ಹಿಟ್ಟ ಹಿಡ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಆದರೆ ರೆಡಿಯಾಗಿಬಿಡುತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಮಾಡಿದ ಮೇಲೆ ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಅಕ್ಕಿ ಹಿಟ್ಟು ಬದಲಿ ಕಾರ್ನ್ಫ್ಲೋರು ಹಾಕ್ಬೋದು, ಎರಡರಲ್ಲಿ ಒಂದು ಹಾಕಿ ಯಾವುದಾದ್ರೂ. ಈ ರೀತಿ ಬಿಡಿ ಬಿಡಿ ಮಾಡಿಕೊಂಡು ಒಂದೊಂದಾಗಿ ಬಿಟ್ಬಿಡಿ. ಡೀಪ್ ಫ್ರೈ ಸಾಯಂಕಾಲ ಟೀ ಜೊತೆಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೋಡಿ ರೆಡಿ ಇದ್ದಾವೆ, ಚೆನ್ನಾಗಿ ಬಂದಿತ್ತು, ಟೇಸ್ಟು ಸೂಪರಾಗಿತ್ತು, ಸ್ಪೈಸಿ ಏನಿರಲಿಲ್ಲ, ಕ್ರಿಸ್ಪಿಯಾಗಿತ್ತು. ಸ್ವಲ್ಪ ನಾನು ಆಲೂ ಬಜ್ಜಿನೂ ಮಾಡಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಬಾಯ್.